ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿಯ ಚಾನಲ್ ಆದ ಜೈ ಜವಾನ್ ಜೈ ಕಿಸಾನದ ಮತ್ತೊಂದು ಪವರ್ ವೀಡರ್ ಮಾರಾಟಕ್ಕೆ ತಂದಿದ್ದು ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಲಿಗೆ ಹೊಸ್ದಾಗಿ ಭೇಟಿ ಕೊಟ್ಟಿದ್ದರೆ ಅಂಥವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ, ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಹಾಗೆ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಕೂಡ ಒಂದು ಲೈಕ್ ಮಾಡಿ. ಹಾಗಾದರೆ ಇದ್ರ ಬಗ್ಗೆ ನೋಡೋದಾದರೆ ನಿಮ್ಗೆ ವಿಶೇಷ ಆಫರ್ ಬೆಲೆಯಲ್ಲಿ ಕೂಡ ಈ ಪವರ್ ವೀಡರ್ ಸಿಗ್ತಾ ಇದೆ. ಯಾಕಪ್ಪ ಅಂದರೆ ಇದು ಯೂಸ್ ಸತ್ಯಕ್ಕೆ ಮಾಡಿಲ್ಲ, ಒಂದು ವರ್ಷದ್ದಿದೆ, ಒಂದು ವರ್ಷದ ಮಾತ್ರ ಪವರ್ ವೀಡರ್. ನೀವು ನೋಡ್ತಾ ಇದ್ದೀರಿ ಯಾವ ರೀತಿ ಇದೆ ಅಂತ. ಎಲ್ಲಿ ಕೂಡ ಪೇಂಟು ಕೂಡ ಬಣ್ಣ ಕೂಡ ಕಲರ್ ಕೂಡ ಡೌನ್ ಆಗಿಲ್ಲ, ಎಲ್ಲಿ ಸ್ಕ್ರ್ಯಾಚ್ ಕೂಡ ಇಲ್ಲ. ಹಾಗೆ ಅದರ ಲೊಟ್ರು ಬಿಟ್ರು ನೋಡ್ತಾ ಇದ್ದೀರಿ ಯಾವ ಥರ ಇದೆ ಅಂತೇಳಿ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ ಇದ್ರ ಜೊತೆಗೆ ಒಂದು ಕುಂಟಿ ಒಂದು ಗುರುದಾರ ಕೂಡ ಬರ್ತಾ ಇದೆ. ಇದು ಎಷ್ಟು HP ಬರುತ್ತಪ್ಪ ಅಂದರೆ 9 HP power weeder ಇದೆ. ಹಾಗಾದರೆ ಇದ್ರ ಕಂಪ್ನಿ ಅಂದ್ರೆ ಯಾವ ಕಂಪ್ನಿದು? ಫರ್ನಿಚರ್ ಕಂಪ್ನಿದಿದೆ. ಹಾಗಾದರೆ ಇದು ಪವರ್ ಇರುವ ಸ್ಥಳ ಎಲ್ಲಿಪ್ಪ ಅಂದರೆ ಧಾರವಾಡ ಡಿಸ್ಟಿಕ್ ನವಲಗುಂದ ಎಂಬ ತಾಲೂಕಲ್ಲಿದೆ. Main train Hubballi Bijapur road main ರೋಡಿಗೆ ಇದು ಊರು ಬರುತ್ತೆ. ನವಲಗುಂದದಲ್ಲಿದೆ ಪ್ರಾಪರ್. ಇದು ಬಂದುಬಿಟ್ಟು ಒಳ್ಳೆ ಕಂಡೀಷನಲ್ಲಿದೆ ಪವರ್ ವೀಡರ್ ಬಂದುಬಿಟ್ಟು 9 HP furniture ಕಂಪ್ನಿಕ. ಅಂದರೆ 2023 ಎಂಡ್ ಡಿಸೆಂಬರ್ ಅಂದರೆ 2024 ಮಾಡಲ್ಲ, ಅಂದರೆ ಒಂದು ವರ್ಷದ ಟೋಟಲಿ 12 ತಿಂಗಳದ ಗಾಡಿ ಐತಿ ಇದು. ಕಂಡೀಷನಲ್ಲಿದೆ ಅಂತಲೂ ಕೂಡ ಮಾಲಕರು ಹೇಳ್ತಿದ್ದಾರೆ. ಸರಿಯಾಗಿ ಮಸ್ತ್ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಅದನ್ನು ಯಾಕೆ ಕೊಡಾಕುಂತಾರೆ ಒಂದು ಕಾರಣ ಐತಿ. ಅವರು ಬೇರೆ ಮಿನಿ ಟ್ರ್ಯಾಕ್ಟ್ರ್ ಕೂಡ ತೊಗೊಂಡಿದ್ದಾರೆ, ಅದ್ರ ಸಲುವಾಗಿ ಇದ್ರ ಸುಮ್ಮನೆ ಮನೆಯಲ್ಲಿ ಖಾಲಿ ಇದೆ ಅಂತೇಳಿ ಕೊಡ್ತಾಯಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು. ಹಾಗಾದರೆ ಇದು ಪ್ರೈಸ್ ವಿಷಯ ಹೊರಗೆ ಶೋರೂಮ್ದಾಗ ನೀವು ತೊಗೊಳಕ್ಕೆ ಹೋದ್ರೆ ಡೈರೆಕ್ಟ್ ಯಾವುದೇ ಸಬ್ಸಿಡಿ ಇಲ್ಲದೆ ನೇರವಾಗಿ ತೊಗೊಳಕ್ಕೆ ಹೋದ್ರೆ 90,000 ಬೀಳುತ್ತೆ. ಸಬ್ಸಿಡಿ ಹಿಡಿದು 40,000 ರೂಪಾಯಿ ಇವರು ಸಬ್ಸಿಡಿ ಕೂಡ ಸಿಕ್ಕಿದೆ. ಹಾಗಾದರೆ ಇದ್ರ ಬಿದ್ದ ಬೆಲೆ ಕೂಡ ಅವರಿಗೆ ಒಂದು 50,000 ರೂಪಾಯಿ ಬಿದ್ದಿದೆ, ಅಂದರೆ 50,000 ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಎಕ್ಸ್ಟ್ರಾ ಇವರು 5,000 ರೂಪಾಯಿ ಖರ್ಚು ಮಾಡಿದ್ದಾರೆ, ಕುಂಟಿ ತೊಗೊಂಡಿದ್ದಾರೆ, ಹೊಳ್ಳಿ ಗುರುದಾಳ ಕೂಡ ತೊಗೊಂಡಾರೆ. ಇದಕ್ಕೋಸ್ಕರ ಒಂದು ಲುಟ್ರು ಬಿಟ್ರು ಕೂಡ ಇದರ ಜೊತೆ ಬರುತ್ತೆ. ಇದನ್ನು ಯಾವ ಥರ ಅಂದ್ರೆ ಅದೇನು ಫೀಲ್ ಅದಾವಲ್ಲ ಅವು ಚಕ್ರ, ಅದ್ರ ಚಕ್ರ ಜೋಡಿಸ್ಕೊಂಡ್ಬಿಟ್ಟು ಹೊಲತನ ತೊಗೊಂಡು ಹೋಗೋದು ರೋಡ್ ಮೇಲೆ. ಅಲ್ಲಿ ಹೋದ್ಮೇಲೆ ನೀವು ನೇರವಾಗಿ ಅದು ಲುಟ್ರು ಬಿಟ್ರು ಇರ್ತದೆ, ಏನು ಕಲ್ಟಿ ಬಿಟ್ಟರೆ ಅದನ್ನ ಜೋಡಿಸ್ಬಿಟ್ಟು ಹೊಡಿಬೋದು ಹೊಲದಲ್ಲಿ. ಹಾಗಾದ್ರೆ ಪ್ರೈಸ್ ಹೇಳಿದ್ರೆ ಅಂದ್ರೆ ಅವ್ರು 50,000 ಹೇಳಿದ್ದಾರೆ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡೋದು ಅಂತ ಕೂಡ ಹೇಳಿದ್ದಾರೆ ಮಾಲಕರು ಬಂದುಬಿಟ್ಟು. ನೀವು ಹೊರಗಡೆ ತೊಗೊಂಡ್ರೆ 90,000 ಬೀಳುತ್ತೆ. ಅವ್ರಿಗೆ ಸಬ್ಸಿಡಿ ಒಳಗೆ 50,000 ರೂಪಾಯಿ ಸಿಕ್ಕಿದರೆ ಎಕ್ಸ್ಟ್ರಾ ಕೂಡ 5,000 ರೂಪಾಯಿ ಖರ್ಚು ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದನ್ನ ಯೂಸ್ ಮಾಡಿಲ್ಲ, ಬರೀ 10 ತಾಸು ಮಾತ್ರ ಯೂಸ್ ಮಾಡಿದ್ದಾರೆ, ಅದು ಒಂದೇ ಒಂದು ದಿನ ಯೂಸ್ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಮಾಲಕರು ಬಂದ್ಬಿಟ್ಟು.
ಯಾರಿಗಾದರೂ ಬೇಕಾದಲ್ಲಿ ಕೆಳಗಡೆ ಇರುವ ನಂಬರಿಗೆ ನೇರವಾಗಿ ನೀವು ಮಾತಾಡಬಹುದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ನಿಮಗೆ ಪವರ್ ವೀಡರ್ ಇಷ್ಟವಾದಲ್ಲಿ ಸ್ಥಳಕ್ಕೆ ಹೋಗ್ಬಿಟ್ಟು ಸರಿಯಾಗಿ ಚೆಕ್ ಮಾಡಿಬಿಟ್ಟು ಯಾವಾಗ ತೊಗೊಳ್ಳಿ ಅಂತ ಮತ್ತೆ ಮತ್ತೆ ಯಾವಾಗಲೂ ಹೇಳ್ತಾ ಇರ್ತೀನಿ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡೋದು, ಯಾವುದೇ ಬ್ರೋಕರ್ ಅಥವಾ ದಲ್ಲಾಳಿ ಇಲ್ಲದೆ ನೇರವಾಗಿ ಮಾರಾಟ ಮಾಡುವುದ್ರ ಹೆಚ್ಚಿನ ಲಾಭ ಕೂಡ ಸಿಗುತ್ತೆ.